ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ ಅಂತ ಗೊತ್ತು. ಹಾಗಾಗಿ ಫಸ್ಟು ಯೂಟ್ಯೂಬಲ್ಲಿ ಹಾಕ್ತೀನಿ, ಎಫ್ ಬಿನಲ್ಲೇ ಫಸ್ಟು ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ಕೇಳ್ತಾರೆ ಎಫ್ ಬಿ ಏನಾಯಿತು, ಹೇಗೆ hack ಆಯಿತು ಅಂತೆಲ್ಲ ಹೇಳ್ಬಿಟ್ಟು ಅಂತ. ಸೊ ಅದನ್ನು ನಾನಿವತ್ತು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಲಾಸ್ಟ್ ಶನಿವಾರ ಆ ರೀತಿ ಆಗಿದ್ದು. ನಾನು ಇದುವರೆಗೆ ಯಾವುದೇ ಆ್ಯಡ್ ತೊಗೊಂಡಿಲ್ಲ. ತುಂಬ ಜನ ಕಾಲ್ ಮಾಡಿದ್ದಾರೆ, ಯಾಕಂದರೆ ನಮ್ಮ ಮನೆಯವ್ರ ಹಸ್ ನನ್ನ ಹಸ್ಬೆಂಡೇ ನಂಬರ್ ಕೊಟ್ಟಿರೋದ್ರಿಂದ ತುಂಬ ಜನ ಎಲ್ಲ ಕಾಲ್ ಮಾಡಿ ಕೇಳ್ತಾರೆ, ಎಫ್ ಬಿನಲ್ಲಿ ಸ್ಕ್ರೋಲಿಂಗ್ ಆ್ಯಡ್ ತೊಗೊಳ್ಳಿ ಅಥವಾ ಸ್ಟೋರೀಸ್ಗೆ ಹಾಕಿ ಟೆನ್ ತೌಸಂಡ್ ಕೊಡ್ತೀವಿ, ಫೈವ್ ತೌಸಂಡ್ ಕೊಡ್ತೀವಿ, ಇನ್ನೂ ನಿಮ್ಮದು ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದ್ದರೆ ಹೇಳಿ ಅಂತೆಲ್ಲ ಹೇಳ್ಬಿಟ್ಟು ಅಂತ. ಸೊ ನಾನು ವ್ಯೂಸ್ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಥರ ಇದುವರೆಗೆ ಆ್ಯಡ್ನ ತೊಗೊಂಡಿಲ್ಲ. ಆದರೆ ಇದು ಗುರುವಾರ ಅಥವಾ ಶುಕ್ರವಾರನೋ ಒಂದು ಅಮೆಝಾನ್ದು ಆ್ಯಡ್ ತೊಗೊಳ್ಳಿ ಅಂತ ಮೆಸೇಜ್ ಮಾಡಿದರು ಅಷ್ಟೇ. ಬಟ್ ನಾನೇನಂದರೆ ನಾನು ಯಾವ ರೀತಿ ಆ್ಯಡ್ ಅಂತ ಜಸ್ಟ್ ಕೇಳಿದ್ದು, ಯಾಕಂದರೆ ನಾನು ತೊಗೋತೀನಿ ಅಂತ ಅವ್ರಿಗೇನು ನಾನು ಹೇಳಿರಲಿಲ್ಲ. ಆಮೇಲೆ ಒಂದು ಮೇಲ್ ಬಂದಿತ್ತು ಶುಕ್ ಶನಿವಾರ ಸಂಜೆನಲ್ಲಿ. ಆವಾಗ ನಾನು ಮೇಲ್ ಅಲ್ವಾ ಎಫ್ ಬಿ ಕಡೆಯಿಂದ ಬಂದು, ಅಲ್ಲಿ ಫೇಸ್ಬುಕ್ ಅಂತಲೇ ಇತ್ತು, ಫೇಸ್ಬುಕ್ ಕಡೆಯಿಂದನೇ ಬಂದಿರೋದು ಅಂತ ಹೇಳ್ಬಿಟ್ಟು ಅಂತ. ಆವಾಗ ನಾನು ಆಯಿತು ಅಂತ ಹೇಳ್ಬಿಟ್ಟು ಮೇಲ್ ಚೆಕ್ ಮಾಡ್ತಾ ಇದ್ದಲ್ಲ, ಆವಾಗ ಲಾಗಿನ್ ಅಂತ ಕೇಳ್ತು, ಲಾಗಿನ್ ಕೊಟ್ಟೆ ಅಷ್ಟೇ. ಬಟ್ ಆಮೇಲೆ ನಂದು ಎಫ್ ಬಿ ಪೇಜ್ ಕಾಣಿಸ್ಲೇ ಇಲ್ಲ. ಸಡನ್ನಾಗಿ ಆ ಥರ ಆಗೋಯ್ತು. ಆಮೇಲೆ ನಾನು ನಾನು ಹುಡುಕ್ತಾ ಇದ್ದೀನಿ, ನನಗೆ ಕಾಣಿಸ್ತಾ ಇಲ್ಲ. ಆವಾಗ ಆಯಿತು ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷಕ್ಕೆಲ್ಲ ಆ ಥರ ಕೆಟ್ಟದಾಗಿ ಸ್ಟೋರೀಸ್ನ ಹಾಕಿದ್ರು. ಅದು ಹ್ಯಾಕ್ ಮಾ hack ಆಗಿದೆ ಅಂತ ಆಮೇಲೆ ಗೊತ್ತಾಯಿತು. ಸೊ ಹ್ಯಾಕ್ hack ಮಾಡಿರೋದು ಮಾಡಿರೋವಳೋ ಅಥವಾ ಮಾಡಿರೋನೋ ಅದು ನನಗೆ ಗೊತ್ತಿಲ್ಲ, ಬಟ್ hack ಆಗಿದೆ ಅಂತ ಅಷ್ಟು ಗೊತ್ತಾಯಿತು. ಆಮೇಲೆ ನಾನು ಜಾಸ್ತಿ ಅಳ್ತಾ ಇದ್ದೆ, ನಂದು ಈ ಥರ hack ಆಗಿಬಿಟ್ಟು ಈ ಥರ ಸ್ಟೋರೀಸ್ ಎಲ್ಲ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಆಮೇಲೆ ಅದ್ರ ಕೆಳಗಡೆ ಎಲ್ಲ ಮೆಸೇಜ್ ಮಾಡ್ತಾಯಿದ್ರು. ಅಂದರೆ ಅದು ನನ್ನ ಹ್ಯಾಂಡ್ ಓವರಲ್ಲಿ ಇರಲಿಲ್ಲ, ಬಟ್ ನಾನು ಎಫ್ ಬಿ ಅಕೌಂಟ್ ಇತ್ತು ನಂದು, ಅಕೌಂಟ್ hack ಮಾಡಿರಲಿಲ್ಲ, ಜಸ್ಟ್ ಪೇಜ್ hack ಮಾಡಿದ್ದು. ಸೊ ನಾನು ನೋಡಿದಾಗ ಬೇರೆಯವರೆಲ್ಲ ಮೆಸೇಜ್ ಮಾಡ್ತಾರೆ, ಏನಕ್ಕೆ ಈ ಥರ ಪೋಸ್ಟರ್ಸ್ ಎಲ್ಲ ಹಾಕಿದ್ದೀರಾ ಅಂತ. ಇನ್ನು ಕೆಲವರು hack ಆಗಿದೆ ನೋಡ್ಕೊಳ್ಳಿ ಅಂತೆಲ್ಲ ಮಾಡಿದ್ದಾರೆ. ಬಟ್ ನನ್ನ ಹ್ಯಾಂಡ್ ಓವರಲ್ಲಿ ಇಲ್ಲ, ಡಿಲೀಟ್ ಮಾಡಿ ಅಂತೆಲ್ಲ ಕೇಳ್ತಾಯಿದ್ರು. ಆದರೆ ನನ್ನ ಹ್ಯಾಂಡ್ ಓವರಲ್ಲಿ ಇರಲಿಲ್ಲ. ಆಮೇಲೆ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಆ ಥರ hack ಆಗಿದೆ ಬನ್ನಿ ಕಂಪ್ಲೇಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆವಾಗಲೇ ಹೋಗಿ ನಾನು ಕಂಪ್ಲೇಂಟ್ ಮಾಡಿದ್ದು ಶನಿವಾರನೇ. ಅವರು ಸಂಜೆ ಆಗಿತ್ತಲ್ವ, ಐದುವರೆ ಆರು ಗಂಟೆನೆಲ್ಲ ಆ ಥರ ಆಗಿದ್ದು. ಹೋಗುವಷ್ಟೊತ್ತಿಗೆ ಕತ್ತಲೆ ಆಗಿತ್ತು, ಏಳುವರೆ ಎಂಟು ಗಂಟೆ ಆಗಿತ್ತು. ಸೊ ಇದು ಕಂಪ್ಲೇಂಟ್ ಕಾಪಿ, ಉಲ್ಟಾ ಕಾಣಿಸ್ತಾ ಇದೆ ನೋಡಿ, ಕರ್ನಾಟಕ ಪೊಲೀಸ್ ಅಂತ ಉಲ್ಟ್ ಹೀಗಿಡಿದ್ರು ಉಲ್ಟಾ ಕಾಣಿಸ್ತದೆ. ಪೇಜ್ ಪಕ್ಕದಲ್ಲಿ ಸ್ಟಿಕ್ ಮಾಡ್ತೀನಿ. ಇದು ಕಂಪ್ಲೇಂಟ್ ಮಾಡಿದ್ದಂಥದ್ದು. ಆಮೇಲೆ ಅವರು ಹೇಳಿದ್ರು ಸಡನ್ನಾಗಿ ಈ ಥರ ಮಾಡ್ಕೊಡೋದಕ್ಕೆ ಆಗೋದಿಲ್ಲ, ನಮಗೂ ಎಷ್ಟೊಂದು ಕೇಸಸ್ ಎಲ್ಲ ಇರುತ್ತೆ, ಸೊ ನಾವು ರಿಪೋರ್ಟ್ ಮಾಡ್ತೀವಿ, ಅಂದರೆ ಪೇಜ್ ಸಿಗೋದಿಲ್ಲ ನಿಮಗೆ, ಡಿಲೀಟ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ನನಗೆ ಫಸ್ಟ್ ಅನ್ನಿಸ್ತು, ಅಯ್ಯೋ ಇಷ್ಟೊಂದು ಸಾವಿರಾರು ಜನ ಫಾಲೋವರ್ಸ್, ಎಪ್ಪತ್ತು ಸಾವಿರ ಜನ ಇದ್ದರು ಫಾಲೋವರ್ಸು. ಸೊ ನಾನು ತುಂಬ ಕಷ್ಟಪಟ್ಟು ಪೇಜ್ ತಂದಿದ್ದೀನಿ. ನನಗೆ ಫಸ್ಟು ಡಿಲೀಟ್ ಆಗೋದು ಇಷ್ಟ ಇರಲಿಲ್ಲ ಫಸ್ಟ್ ಡೇ.
ಇನ್ನು ಸರ್ ಆದಷ್ಟು ಟ್ರೈ ಮಾಡಿ ನನ್ನ ಪೇಜ್ ವಾಪಸ್ ಕೊಡಿಸಿ. ಸೊ ನಾನು ಇದನ್ನೆಲ್ಲ ಇದೆಲ್ಲ ನಾನು ಹಾಕಿಲ್ಲ ಅಂತ ನಾನು ನಾನು ಅದೇ ಪೇಜಲ್ಲಿ ವಿಡಿಯೋ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ. ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಹತ್ರ ಅವರು ಹೇಳಿದ್ರು ಎಫ್ ಬಿನಲ್ಲಿ, ಅಕೌಂಟಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕೊಳ್ಳಿ, ನಿಮ್ಮದು ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ಅದೇ ಥರ ನಾನು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ, ನನ್ನ ವಾಟ್ಸಪ್ ಸ್ಟೇಟಸಲ್ಲಿ, ನನ್ನ ಗಂಡಂದು ವಾಟ್ಸಪ್ ಸ್ಟೇಟಸು, ಎಫ್ ಬಿ ಅಕೌಂಟಲ್ಲಿ ಎಲ್ಲ ಕಡೆಯೂ ನಂದು ಎಫ್ ಬಿ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹಾಕಿದ್ದೆ. ಆಮೇಲೆ ಅವರು ಹೇಳಿದ್ರು ರಿಪ್ಲೈ ಮಾಡೋಕ್ಕೆ ಹೋಗಬೇಡಿ, ಅವ್ರ ಹತ್ರ ಸ್ಟೋರೀಸ್ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ, ಯಾಕಂದರೆ ನೀವು ರಿಪ್ಲೈ ಮಾಡಿದ್ರೆ ಅವರು ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ನಾನು ಆಮೇಲೆ ಏನು ರಿಪ್ಲೈ ಮಾಡೋದಕ್ಕೆ ಹೋಗಲಿಲ್ಲ ನಾನು. ನಿಮ್ಮ ಡಿಮ್ಯಾಂಡ್ಸ್ ಏನು ಅಂತ ಅದೇ ಮಾಮೂಲಿ ಗೊತ್ತಿರುತ್ತಲ್ಲ, ಈ ಥರ ಹ್ಯಾಕ್ ಮಾಡಿಬಿಟ್ಟು ಈ ಥರ ಸ್ಟೋರೀಸ್ ಎಲ್ಲ ಹಾಕಿದ್ರೆ ನಮಗೆ ಬ್ಯಾಡ್ ನೇಮ್ ಬರುತ್ತೆ ಅಂತ ಅವರೇ ಒಂದು ಕೆಲವೊಂದು ಡಿಮ್ಯಾಂಡ್ಸ್ಗಳಿಗೆ ನಾವು ಒಪ್ಕೊತೀವಿ, ಇನ್ನೇನಿರುತ್ತೆ ಹಣ ಕೇಳೋ ಅಂಥದ್ದು ಇರುತ್ತೆ, ಈ ಥರ ಇರ್ಬೋದೇನೋ. ಬಟ್ ನಾನು ಏನು ಅದಕ್ಕೆ ಅವ್ರಿಗೆ ರಿಪ್ಲೈ ಮಾಡೋದಕ್ಕೆ ಯಾಕೆ ನೀವು ಈ ಥರ ಸ್ಟೋರೀಸ್ ಹಾಕ್ತಾಯಿದ್ದೀರಾ, ನನ್ನ ಪೇಜ್ ವಾಪಸ್ ಕೊಡಿ, ಈ ಥರ ನಾನು ಏನು ರಿಪ್ಲೈ ಮಾಡೋದಕ್ಕೆ ಹೋಗಲಿಲ್ಲ. ಆಮೇಲೆ ಮತ್ತೆ ಭಾನುವಾರ ನಮ್ಮ ಮನೆಯವರೇ ಹೋಗಿದ್ರು. ಆವಾಗ್ಲೂ ಕೂಡ ಕಂಪ್ಲೇಂಟ್ ಎಲ್ಲ ಮಾಡಿಸ್ಕೊಡ್ತೀವಿ ಅಂತೆಲ್ಲ ಹೇಳ್ಬಿಟ್ಟು ಆವಾಗ ಈ ಥರ ಆದಷ್ಟು ಸೆಕ್ಯೂರ್ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತ ಹೇಳಿರಂತೆ. ಯಾಕಂದರೆ ನಾವು ಬರೀ ನಾಲ್ಕು ದಿವಸಕ್ಕೇ ಇಲ್ಲ ನಾನು ನಾಲ್ಕೈದು ಸಲ ನಾವು ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಆಮೇಲೆ ಅವರು ರಿಪೋರ್ಟ್ ಮಾಡೇ ಇರಲಿಲ್ಲ. ಮತ್ತೆ ನಾನು ಸೋಮವಾರ ಹೋಗಿದ್ದೆ. ನಾನು ಮತ್ತೆ ಸೋಮವಾರ ಸಂಜೆ ನಮ್ಮ ನಾದಿನಿ ಮಗನ ಕರ್ಕೊಂಡು ಹೋಗಿದ್ದೆ. ಆವಾಗಲೇ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೆ. ಯಾಕಂದರೆ ಫಸ್ಟ್ ದಿನ ಕೊಟ್ಟಿರಲಿಲ್ಲ ಕಂಪ್ಲೇಂಟ್ ಕಾಪಿನ. ಆವಾಗ ಈ ಕಂಪ್ಲೇಂಟ್ ಕಾಪಿ ಕೊಟ್ಟರು. ಆಯಿತು ರಿಪೋರ್ಟ್ ಮಾಡ್ತೀವಿ, ಡಿಲೀಟ್ ಮಾಡಿಸ್ಕೊಡ್ತೀವಿ ಅಂತೇಳಿ. ನಾನು ಫಸ್ಟ್ ದಿನ ನನಗೆ ತುಂಬ ಬೇಜಾರಾಯಿತು. ಜೊತೆಗೆ ನನಗೆ ತುಂಬ ಅಳ್ತಾ ಇದ್ದೆ ನಾನು. ಎರಡು ದಿನ ಅಂತೂ ಸಿಕ್ಕಾಪಟ್ಟೆ ಅತ್ತಿದ್ದೀನಿ. ಎರಡು ದಿನ ಕರೆಕ್ಟಾಗಿ ಊಟ ಮಾಡಿಲ್ಲ. ಮಧ್ಯರಾತ್ರಿ ಎರಡು ಗಂಟೆ ತನಕನೂ ಅತ್ತಿದ್ದೀನಿ. ನನ್ನ ಗಂಡ ಎಷ್ಟೊಂದು ಸಲ ಇದ್ಯಾಕೆ ಹಿಂಗೆ ಮೂಲೆಗೆ ಸೇರ್ಕೊಂಡು ಮಲ್ಕೊಂಡಿದ್ಯಾ, ಯಾರು ಸಹ ತಗೋರೆ ಅಂತ ಅಂದ್ಬಿಟ್ಟು ಹಿಂಗೆ ಸೇರ್ಕೊಂಡು ಮಲ್ಕೊಂಡಿದ್ಯಾ, ಹೋದರೆ ಹೋಗುತ್ತೆ, ಫೇ ಅವರೇ ಡಿಲೀಟ್ ಮಾಡಿಸ್ಕೊಡ್ತಾರೆ, ಇಲ್ಲ ಸಿಕ್ಕ ಮೇಲೆ ನೀನೇ ಡಿಲೀಟ್ ಮಾಡಿಬಿಡು, ಬೇಡ ಇನ್ನಿಷ್ಟು ಆದಮೇಲೆ ಅಂತ ಕೂಡ ಹೇಳ್ತಾಯಿದ್ರು. ಆಮೇಲೆ ನನಗೆ ಒಂದಿನ ಅಷ್ಟೇ ಬೇಜಾರಂತ ಅನಿಸಿದ್ದು. ತುಂಬ ಆಮೇಲಿಂದ ಅಂತ ಅನ್ನಿಸ್ತು, ಬೇಡಪ್ಪ ಈ ಥರ ಸ್ಟೋರೀಸ್ ಎಲ್ಲ ಬರೋದಕ್ಕಿಂತ ಎಫ್ ಬಿ ಪೇಜೇ ಬೇಡ, ಆದಷ್ಟು ಬೇಗ ಡಿಲೀಟೇ ಆಗಿಬಿಡಲಿ, ಆವಾಗ ಈ ಥರ ಸ್ಟೋರೀಸ್ ಎಲ್ಲ ಹಾಕೋದಾರು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನೇ ಫಿಕ್ಸ್ ಆಗೋದೆ. ಯಾಕಂದರೆ ಲಾಸ್ಟ್ ವೀಡಿಯೋ ನಾನು ಕಾಮಾಕ್ಷಿ ದೀಪ ತಂದಿರೋದು ಹಾಕಿದಾಗ ತುಂಬ ಜನ ಅದೇ ವಿಡಿಯೋಗೆ ಕೆಲವರು ಕಮೆಂಟ್ ಮಾಡ್ತಾಯಿದ್ರು. ಅದು ಕೆಲವರು ಯಾಕೆ ಈ ಥರ ಸ್ಟೋರೀಸ್ ಹಾಕ್ತಿದ್ದೀರಾ ಅಂತ ಕಮೆಂಟ್ ಮಾಡ್ತಾಯಿದ್ರು. ಇನ್ನು ಕೆಲವರು ಹಾಕ ನಿಮ್ದು ಎಫ್ ಬಿ ಹ್ಯಾಕ್ ಆಗಿದೆ ನೋಡ್ಕೊಳ್ಳಿ, ಕಂಪ್ಲೇಂಟ್ ಮಾಡಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ನಾನು ಕೂಡ ಅದೇ ವಿಡಿಯೋಗೆ ನಾನು ತುಂಬ ಜನರಿಗೆ ಕಮೆಂಟ್ ಮಾಡಿದ್ದೀನಿ. ನಾನು ಕಮೆಂಟ್ ಮಾಡಿದ್ದೀನಿ, ನಂದು ಹೌದು ಎಫ್ ಬಿ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ. ಆದರೆ ಏನಾಗ್ಬಿಟ್ಟಿತ್ತಂತಂದರೆ ಆಮೇಲೆ ಎಫ್ ಬಿ ಅದೇ ನನ್ನ ಕೈಯಲ್ಲಿ ಇರಲಿಲ್ವಲ್ಲ, ನಾನೇನು ಮಾಡಲಿ, ಹ್ಯಾಂಡ್ ಓವರಲ್ಲಿ ಇರಲಿಲ್ಲ. ಆಮೇಲೆ ನನ್ನ ತಂಗಿ ಹಸ್ಬೆಂಡ್ ಅವರು ಕೂಡ ಅವ್ರಿಗೆ ಒಬ್ಬರು ಹ್ಯಾಕರ್ಸ್ ಎಲ್ಲ ಗೊತ್ತು ಅಂತ ಹೇಳ್ಬಿಟ್ಟು ಅಂತ ಅವ್ರ ಕಡೆಯಿಂದನೂ ಪೇಜ್ ವಾಪಸ್ ರಿಟರ್ನ್ ಮಾಡ್ಕೊಳ್ಳೋದಕ್ಕೆ ಅಂತ ಎಫ್ ಬಿಗೆಲ್ಲ ರಿಪೋರ್ಟ್ ಮಾಡಿ ಟ್ರೈ ಮಾಡಿದ್ರು. ಆಮೇಲೆ ನನ್ನ ತಂಗಿ ಟ್ರೈ ಮಾಡಿದ್ಲು. ಅವಳು ಒಂದು ಮಾತು ಹೇಳ್ತಿರ್ತಾಳೆ, ಹುಡುಕಿದ್ರೆ ದೇವರೇ ಸಿಗ್ತಾನೆ, ಏನು ಸಮಸ್ಯೆಗೆ ಪರಿಹಾರ ಸಿಗಲ್ವಾ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಅವಳು ಎಫ್ ಬಿಗೆ ರಿಪೋರ್ಟ್ ಮಾಡಿ ಹೇಗೆಲ್ಲ ತೆಗಿಬೋದು ಅಂತೆಲ್ಲ ಹೇಳ್ಬಿಟ್ಟು ಅವಳು ಟ್ರೈ ಮಾಡಿದ್ಲು. ಆವಾಗ ಅವಳು ಮಾಡಿದಾಗ ಮಾತ್ರ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಅಂತ ಮೆಸೇಜ್ ಬಂತು. ನಿಮ್ಗಿದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ನಮ್ಮ ಎಫ್ ಬಿ ಟೀಮ್ ಹುಡುಕ್ತಾ ಇದೆ ನಿಮ್ಮದು ಕಂಪ್ಲೇಂಟ್ನ ಅಂತ ಹೇಳ್ಬಿಟ್ಟು ಅಂತ. ಆವ ಆಮೇಲೆ ನೈಟು ಮಂಗಳವಾರ ನೈಟು ಹನ್ನೊಂದು ಗಂಟೆನಲ್ಲಿ ಒಂದು ಮೇಲ್ ಬಂತು, ನಿಮ್ಮದು ಎಫ್ ಬಿ ಹ್ಯಾಕ್ ಆಗಿರೋದು ಕನ್ಫರ್ಮ್ ಆಗಿದೆ, ಸೊ I D proof ತೊಗೊಂಡು ವೆರಿಫಿಕೇಷನ್ ತೊಗೊಳ್ಳಿ, ನಿಮ್ಮದು ಪೇಜ್ ವಾಪಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ನಾನು ಅದು ವೆರಿಫಿಕೇಷನ್ ತೊಗೊಂಡೆ. ಮೊನ್ನೆ ಒಂದು ನಿಮಿಷ ಅಷ್ಟೇ, ಅಷ್ಟರಲ್ಲಿ ಪೇಜ್ ರಿಟರ್ನ್ ಆಯಿತು. ಆವಾಗ ಫಸ್ಟು ನಾನು ಸ್ಟೋರೀಸ್ ಹಾಕಿದ್ದನ್ನ ಡಿಲೀಟ್ ಮಾಡಿದೆ. ಇಷ್ಟು ಆಗಿದ್ದ ಕತೆ ನಂದು ಎಫ್ ಬಿ ಪೇಜ್ ಹ್ಯಾಕ್ ಆಗಿದ್ದು. ಸೊ ನಾಲ್ಕು ದಿನ ಆಗಿತ್ತು. ಶನಿವಾರ ಹ್ಯಾಕ್ ಆಗಿದ್ದು, ಭಾನುವಾರ, ಸೋಮವಾರ, ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಸಿಕ್ಕಿದ್ದು. ಸೊ ಅಲ್ಲಿ ತನಕನೂ ಎಷ್ಟು ಮೆಂಟಲಿ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇತ್ತು ಅಂದರೆ, ಯಪ್ಪ ನನ್ ನಾನಂತೂ ಪ್ರತಿದಿನ ದೇವ್ರೆ ಸಿಕ್ಕರೆ ಸಿಕ್ಬಿಡ್ಲಿ, ಸಿಗ್ಲಿಲ್ವಾ ಡಿಲೀಟ್ ಆಗಿಬಿಡ್ಲಿ, ಆದರೆ ಈ ಈ ಅವಸ್ಥೆನಲ್ಲಂತೂ ನನ್ನ ಪೇಜ್ ನಾನು ನೋಡೋದಕ್ಕಾಗಲ್ಲ ಅಂತ ಅಂದ್ಕೊಂಡು ತಾನೇ ಬೇಡ್ತಾ ಇದ್ದೆ. ಯಾಕಂದರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಎರಡು ವರ್ಷ ಆಗಿದೆ ನಂದು ಎಫ್ ಬಿ ಪೇಜು. ಎಪ್ಪತ್ತು ಸಾವಿರ ಜನ ಫಾಲೋವರ್ಸ್ ಇದ್ದರು, ಅದರಲ್ಲಿ ಏಳುವರೆ ಸಾವಿರ ಜನ ಅನ್ಫಾಲೋ ಮಾಡಿದರು, ಈ ಥರ ಸ್ಟೋರೀಸ್ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಅಂತ. ಅದು ಅವ್ರ ತಪ್ಪಲ್ಲ, ಯಾಕಂದರೆ ಪ್ರತಿದಿನ ಹೊಸದಾಗಿ ವೀಡಿಯೋಸ್ಗಳು ನೋಡೋರು ಅಂತ ಇರ್ತಾರೆ, ಹೊಸದಾಗಿ ಫಾಲೋವರ್ಸ್ ಬರ್ತಾರೆ. ಸೊ ಅವರಿಗೆಲ್ಲ ಹೇಗೆ ಏನು ಅಂತ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಅನ್ಫಾಲೋ ಮಾಡಿದರು. ಪರವಾಗಿಲ್ಲ, ನಾನು ಅಂದ್ಕೊಂಡಿದ್ದೆ ಇದರ ಸ್ಟೋರೀಸ್ ಬರ್ತಾ ಇರೋದ್ರಿಂದ ಬಹುಶಃ ಇಪ್ಪತ್ತು ಸಾವಿರ ಜನ ಕೂಡ ಉಳ್ಕೊಳ್ಳಲ್ಲ ಬಿಡು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅರವತ್ತೆರಡು ಸಾವಿರ ಜನ ಸ್ಟ್ರಾಂಗ್ ಆಗಿ ಇದ್ದರು. ಸೊ ನಿಜವಾಗ್ಲೂ ಯಾರೆಲ್ಲ ತುಂಬ ಇವ್ರ ಕ ಇವ್ರದ್ದು ತಪ್ಪಲ್ಲ ಅಂತ ಅಂದ್ಕೊಂಡು ನಿಮ್ಮದು ಹ್ಯಾಕ್ ಆಗಿದೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ತುಂಬ ಕನ್ಸರ್ನ್ ಎಲ್ಲ ತೋರಿಸಿದ್ರೆ ಎಲ್ರಿಗೂ thank you. ಅರವತ್ತೆರಡು ಸಾವಿರ ಜನ ಅನ್ಫಾಲೋ ಮಾಡಲಿಲ್ಲ, ಯಾಕಂದರೆ ಅವ್ರಿಗೆ ಅರ್ಥ ಆಗಿರುತ್ತೆ. ಬಟ್ ಏನು ನಾನು ಇದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಆಮೇಲೆ ಬುಧವಾರ ಹೋಗಿ ನಮ್ಮ ಮನೆಯವರು ಕಂಪ್ಲೇಂಟ್ನ ಕ್ಲೋಸ್ ಮಾಡಿಸಿದ್ರು. ಆಮೇಲೆ ನಮ್ಮ ಮನೆಯವರಂದ್ರೆ ಇದೆಲ್ಲ ಬೇಡ, ನಿನಗೆ ಸುಮ್ಮನೆ ಹೆಲ್ತು ಸರಿ ಇಲ್ಲ, ನೀ ಇದ್ರ ಬಗ್ಗೆ ಎಲ್ಲ ಸುಮ್ಮನೆ ತಲೆ ಕೆಡಿಸ್ಕೋಬೇಡ, ವೀಡಿಯೋ ಏನು ಮಾಡೋಕ್ಕೆ ಹೋಗ್ಬೇಡ, ಸ್ಟಾಪ್ ಮಾಡು ಅಂತ ಅಂದರು. ನಾನು ಟ್ರೈ ಮಾಡ್ತೀನಿ, ಲಾಸ್ಟ್ ಜಡ್ಜ್ಮೆಂಟ್ ನಿಮಗೆ ಬಿಡ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಸ್ ಬೇಕಾ ಬೇಡವಾ, ಡಿಲೀಟ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಾನಿದು ತಪ್ಪು ಮಾಡಿಲ್ಲ. ತುಂಬ ಜನ ಅಕ್ಕಪಕ್ಕದವರು ಅಂದ್ರೆ ಅಕ್ಕಪಕ್ಕದವ್ರು ನಮ್ಮನೆ ಅಕ್ಕಪಕ್ಕದವರಲ್ಲ, ಗೊತ್ತಿರೋರು ಅನ್ನೋ ಹತ್ರ ಏನಂತಾನೆ ಅಂದ್ಕೊಂಡಿರ್ಬೋದು, ನಂದು ಎಫ್ ಬಿ ಪೇಜೆಲ್ಲ ಹ್ಯಾಕ್ ಆದಾಗ ಸೊ ಇವಳಿಗೆ ಸರಿಯಾಗಾಯಿತು, ತುಂಬ ಮೆರಿತಿದ್ಲು. ನಾನು ಏನೂ ಮೆರಿತಾ ಇಲ್ಲ. ಸೊ ನಾನು ಏನೂ ಅಷ್ಟು ಶೋ ಆಫೇ ಮಾಡೋಕ್ಕೋಗಿಲ್ಲ. ನಾನು ನನ್ನ ವೀಡಿಯೋದಲ್ಲಿ ತುಂಬ ಜನ ಇಷ್ಟಪಟ್ಟಿರೋದನ್ನ ನ್ಯಾಚುರಲ್ ಆಗಿರೋದು.
ಜಾಸ್ತಿ ಮೇಕಪ್ ಇಲ್ಲ, ಸೊ ನಾನು ವಿಡಿಯೋ ಮಾಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಅಂತ ಈ ಬಟ್ಟೆ ಎಲ್ಲ ಆ ಬಟ್ಟೆ ಅಂತ ಶೋ ಮಾಡೋಕೆ ಹೋಗಲ್ಲ. ನಾನು ಜಾಸ್ತಿ ಏನಂದರೆ ನನ್ನ ಪ ನನ್ನ ಶಾಪಿಂಗ್ ಅಂತ ಆಗಲಿ ಅದಾಗಲಿ ಇದಾಗಲಿ ನಾನು ಏನೋ ಅಂತ ನನ್ನ ಅಂಥದ್ದೆಲ್ಲ ನಾನು ತೋರಿಸ್ಬಾರ್ದಿರೋ ಅಂಥದ್ದೆಲ್ಲ ನಾನು ಏನೂ ತೋರಿಸಿಲ್ಲ ನನ್ನ ವೀಡಿಯೋದಲ್ಲಿ. ಎಷ್ಟೋ ಎಲ್ಲ ಥರ ವೀಡಿಯೋನು ನಾನು ಟ್ರೈ ಮಾಡಿದ್ದೀನಿ. ಒಂದು ಕಾಮಿಡಿ ಇರ್ಬೋದು, ಅಥವಾ ಒಂದು ಮೆಸೇಜ್ ಇರೋವಂಥದ್ದು ಇರ್ಬೋದು, ಒಂದು ಮೋಟಿವೇಶನ್ ಸ್ಪೀಚ್ ಬಗ್ಗೆ ಮಾತಾಡೋ ಅಂಥದ್ದು ಇರ್ಬೋದು, ಅಥವಾ ಕುಕ್ಕಿಂಗ್ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ದೇವ್ರ ಮನೆ ಪೂಜೆ ಟಿಪ್ಸ್ ಬಗ್ಗೆ ಇರ್ಬೋದು, ಅಥವಾ ಹೊರಗಡೆ ಹೋದಾಗ ಒಂದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ಸ್ ಬಗ್ಗೆ ಇರ್ಬೋದು. ನಾನು ಎಲ್ಲ ಥರನೂ ಆಲ್ಮೋಸ್ಟ್ ಒಂದು ರೀತಿ ಮಿಕ್ಸ್ಚರ್ ಎಲ್ಲ ಥರ ಸ್ವೀಟ್ಸು ಈ ಥರ ಚೆನ್ನಾಗಿರುತ್ತೆ, ಯಾರಿಗೆ ಯಾವ್ದು ಬೇಕೋ ತೊಗೋತಾರೆ ಅಂತ ಹೇಳ್ತಾರಲ್ಲ, mixed sweet sorry mixed sweet ಥರ ತೊಗೋತೀವಿ ನೋಡಿ ಒಂದೊಂದ್ಸಲ, ಎಲ್ಲನೂ ಮಿಕ್ಸ್ ಹಾಕ್ಬಿಟ್ಟು ಒಂದು ಅರ್ಧ ಕೆ ಜಿ ಕೊಟ್ಬಿಡಪ್ಪ ಅಂದು, ಯಾಕಂದರೆ ಯಾರಿಗೆ ಯಾವ್ದು ಬೇಕೋ ಅದು ಎತ್ಕೊತಾರೆ. ಹಾಗೆ ಎಲ್ಲ ಥರನೂ ನಾನು ವೀಡಿಯೋ ಮಾಡಿದ್ದೀನಿ ಆಲ್ಮೋಸ್ಟು. ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ವೀಡಿಯೋ ಇಷ್ಟ ಆಗುತ್ತೆ, ಒಬ್ಬೊಬ್ರು ಡೈಲಿ ಲಾಗ್ಸ್ ನೋಡೋಕೆ ಇಷ್ಟಪಡ್ತಾರೆ, ಒಬ್ಬೊಬ್ರು ಟಿಪ್ಸ್ ಇದ್ರೆ ಇಷ್ಟಪಡ್ತಾರೆ, ಕೆಲವೊಬ್ರು ಮೋಟಿವೇಶನ್ ಸ್ಪೀಚ್ ಇದ್ರೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನನಗೆ ಟೈಮ್ ಹೇಗೆ ಸೆಟ್ ಆಗುತ್ತೋ ಹಾಗೆ ಮಾಡಿದ್ದೀನಿ. ಹಾಗನ್ಬಿಟ್ಟು ನನಗೆ ವಿಡಿಯೋ ಮಾಡೋದು ಅನಿವಾರ್ಯ ಆಗಲಿ ಅವಶ್ಯಕತೆ ಆಗಲಿ ನನಗಲ್ಲ ನನಗೆ. ಯಾಕಂದರೆ ನಾನು ಈ ವಿಡಿಯೋ ಮಾಡೋದಕ್ಕಿಂತ ಎರಡು ವರ್ಷದಕ್ಕಿಂತ ಮುಂಚೆಯಿಂದನೂ ನಾನು ಅರ್ನ್ ಮಾಡ್ತಾ ಇದ್ದೆ. ನಾನು ಸುಮಾರು ಹತ್ತು ವರ್ಷಗಳಿಂದನೂ ನನಗೆ ನನ್ನದೇ ಆದಂಥ ಒಂದು ಸಣ್ಣದಾಗಿ ನಾನು ಅರ್ನ್ ಮಾಡ್ತಾ ಇದ್ದೆ. ಫಸ್ಟು ನಾನು ಬ್ಲೌಸಸ್ ಸ್ಟಿಚ್ ಮಾಡ್ತಾ ಇದ್ದೆ, ಸೊ ಸ್ಯಾರಿ ಕುಚ್ಚು ಹಾಕ್ತಾ ಇದ್ದೆ. ನನ್ನ ಮೊದಲನೇ ಸಂಪಾದನೆ ನಾನು ಮುಂಚೆ ಕೂಡ ಹೇಳಿದ್ದೀನಿ, ನಾನು ಸೀರೆ ಹಂಚು ಹೊಲ್ಕೊಟ್ಟಿದ್ದೆ ಎರಡು ಸೀರೆಗೆ ಅಂಚು ಹತ್ತು ರೂಪಾಯಿ ನಂದು ಫಸ್ಟ್ನೇ ಸಂಪಾದನೆ ಅಂತ ಹೇಳಿದ್ರೆ ಅಂತ. ಸೊ ಹತ್ತು ವರ್ಷಗಳಿಂದನೂ ನಾನು ಸ್ಯಾರಿ ಕುಚ್ಚು, ಬ್ಲೌಸು ಮತ್ತು ಟ್ಯೂಷನ್ ಮಾಡ್ತಾ ಇದ್ದೆ. ಆಮೇಲೆ ನಾನು ಆನ್ಲೈನಲ್ಲಿ ಕ್ಲಾತ್ ಸೇಲ್ ಮಾಡ್ತಾ ಇದ್ದೆ, ಈಗಲೂ ಮಾಡ್ತೀನಿ ಅದು. ಅದರಲ್ಲೂ ಕೂಡ ನಮಗೆ ಕಮಿಷನ್ ಸಿಗುತ್ತೆ ಆನ್ಲೈನ್ ಕ್ಲಾತ್ ಸೇಲು. ಮತ್ತು ಸ್ಟೇಷ್ನರಿ ಐಟಮ್ಸ್ಗಳನ್ನ ಸೇಲ್ ಮಾಡ್ತಾ ಇದ್ದೆ ಅವಾಗ. ಇರೇ ಎರೇಸರು, ಬುಕ್ಸು ಇದೆಲ್ಲ ಹೋಲ್ಸೇಲಲ್ಲಿ ತಂದು ಸೇಲ್ ಮಾಡ್ತಾರಂತ. ಈ ಥರ ಎಲ್ಲ ನನಗೆ ಫಸ್ಟಿಂದನೂ ಸಂಪಾದನೆ ಅನ್ನೋದು ನನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟಿತ್ತು. ಯಾಕಂದರೆ ನಾನು ತಿಂಗಳಾಯಿತು ಅಂದರೆ ಇದರಲ್ಲಿ ಪೇಮೆಂಟ್ ಬರಲೇಬೇಕು ಕಣಪ್ಪ, ನನ್ನ ಮನೆ ಬಾಡಿಗೆ ಕಟ್ಟಬೇಕು, ನನ್ನ ಮಗನ ಸ್ಕೂಲ್ ಫೀಸ್ ಕಟ್ಟಬೇಕು, ದಿನಸಿ ತರಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಸಿಲಿಂಡ್ರ್ ತರಬೇಕು, ಇದು ಯಾವುದು ನನ್ನ ತಲೆನಲ್ಲಿ ಏನೂ ಇಲ್ಲ. ಯಾಕಂದರೆ ಎಲ್ಲನೂ ಅದು ನನ್ನ ಗಂಡನ ಜವಾಬ್ದಾರಿ. ಸೊ ಅವರೇ ಇಷ್ಟು ಆಯಿತು ಅಂತ ನಾನು ಹೇಳಿದ್ರೆ ತಿಂಗ್ಳಿಗೆ ಇಷ್ಟು ಕೊಡಬೇಕು, ಹಾಲ್ನವ್ರಿಗೆ, ಪೇಪರು, ಕೇಬಲು, ಕರೆಂಟ್ ಬಿಲ್ ಈ ಥರ ಹೇಳಿದ್ರೆ ಅವ್ರು ಅಷ್ಟು ಕೊಡ್ತಾರೆ ಬಿಟ್ಟರೆ ನಿನ್ನ ದುಡ್ಡು ಇಲ್ವಾ ನೀನು ಕೊಡು ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅಥವಾ ನನ್ನ ದುಡ್ಡು ನಾನು ಹೇಗೆ ಖರ್ಚು ಮಾಡ್ತೀನಿ, ನಾನು ಏನು ಮಾಡ್ತೀನಿ ಅಂತ ಕೂಡ ಅವರು ಯಾವತ್ತೂ ಕೇಳೋಕ್ಕೆ ಬಂದಿಲ್ಲ. ನಾನು ನನಗೇನು ಇಷ್ಟನೋ ಅದು ಸ್ವಲ್ಪ ದೇವ್ರ ಮನೆಗೆ ಐಟಮ್ಸ್ ತೊಗೋತೀನಿ ಅಥವಾ ಕಿಚನ್ಗೆ ಐಟಮ್ಸ್ ತೊಗೋತೀನಿ, ಏನಕ್ಕಾಗುತ್ತೋ ಅದಕ್ಕೆ ನಾನು ನಾನು ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು ಅಂತಂದ್ರೆ ಇರ್ಬೋದು. ಆ ಥರ ನನಗೆ ಹೊರಗಡೆ ಓಡಾಡೋದಕ್ಕಿರ್ಬೋದು, ನನ್ನ ಖರ್ಚನ್ನ ನಾನು ಮಾಡ್ಕೋತಿದ್ದೆ ಹೊರತು ಇನ್ನೇನಕ್ಕೂ ಅಲ್ಲ. ನನಗೆ ಇದು ಮಾಡಲೇಬೇಕು, ಇದರಿಂದ ಪೇಮೆಂಟ್ ಬರಲೇಬೇಕು ಅನ್ನೋ ಥರ ಏನಿಲ್ಲ. ಇವತ್ತುವರೆಗೂ ನನಗೆ ಯೂಟ್ಯೂಬಿಂದ ಒಂದು ರೂಪಾಯಿ ಪೇಮೆಂಟ್ ಬಂದಿಲ್ಲ, ಆದರೂ ನಾನು ವೀಡಿಯೋಸ್ ಹಾಕ್ತಾ ಇದ್ದೀನಲ್ವ. ಸೊ ಇದು ಒಂದು ರೀತಿ ಟೈಮ್ ಪಾಸು ಮತ್ತು ಏನೋ ಒಂದು ರೀತಿ ಜನ ಇಷ್ಟಪಟ್ಟಿದಾರಲ್ವಾ ಅಂತ ಅನ್ನೋದಕ್ಕೋಸ್ಕರ ಅಷ್ಟೇ. ಯಾಕಂದರೆ ಒಂದು ಚಿಕ್ಕ ಹಳ್ಳಿ ನಮ್ಮದು, ಮೂರು ಸಾವಿರ ಜನ ಇರೋವಂಥದ್ದು, ಏನೋ ಹಬ್ಬ ಹಬ್ಬ ಅಂದರೆ ಒಂದು ಐನೂರು ಮನೆ ಇದೆಯೇನೋ, ನಂಗೆ ಅದು ಸರಿಯಾಗಿ ಗೊತ್ತಿಲ್ಲ. ಬಟ್ ಇಷ್ಟರಲ್ಲಿ ಇಂಥದ್ರಲ್ಲಿ ಒಂದು ಇವತ್ತು ನಂದು ಚಾನಲ್ ಮಿಲಿಯನ್ ಗಟ್ಟಲೆ ಓಡಿರೋದ್ರಿಂದ ಗೂಗಲಲ್ಲಿ ಸರ್ಚಿಂಗಲ್ಲಿ ಸಿಗ್ತಾ ಇದೆ ಅಂದರೆ ಅಷ್ಟು ಹೆಸರು ಮಾಡೋ ಅಂಥದ್ದು ತುಂಬ ಈಸಿ ಅಲ್ಲ. ಯಾಕಂದರೆ ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿರೋದು. ಯಾಕಂದರೆ ನೀವು ಒಪ್ಕೊಂಡು ವೀಡಿಯೋಸ್ಗಳನ್ನ ನೋಡಿರೋದ್ರಿಂದ, ಸಪೋರ್ಟ್ ಮಾಡಿರೋದ್ರಿಂದ ಅಷ್ಟು ಸಾಧ್ಯ ಆಗಿರುವಂಥದ್ದು. ಸೊ ಅಂಥದ್ರಲ್ಲಿ ಆ ಹೆಸರನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ಇದು ಬಹುಶಃ ನನ್ನ ಕೊನೆ ವಿಡಿಯೋ ಆದರೂ ಆಗ್ಬೋದು. ಜಡ್ಜ್ಮೆಂಟು ನಿಮಗೆ ಬಿಟ್ಟಿದ್ದೀನಿ. ನಾನು ಇದರಲ್ಲಿ ಯಾವುದೇ ಥರ ತಪ್ಪು ಮಾಡಿಲ್ಲ. ನಾನು ದುಡ್ಡುಗೋಸ್ಕರ ಯಾವುದೂ ಆ್ಯಡ್ ತೊಗೊಂಡೇ ಇಲ್ಲ. ನಾನು ಇದುವರೆಗೆ ಎಷ್ಟೊಂದು ಜನ ಕೇಳಿದಾರೆ ಆ್ಯಡ್ ತೊಗೊಳ್ಳಿ ಆ್ಯಡ್ ತೊಗೊಳ್ಳಿ ಅಂತ. ನನ್ನ ಮಗನೂ ಹೇಳಿದ, ತಗೊಮಮ್ಮಿ ಹತ್ತು ಸಾವಿರ ರೂಪಾಯಿ ಆರಾಮಾಗಿ ಬರಲ್ವ, ಒಂದು ಸ್ಟೋರೀಸ್ ಹಾಕೋರು ಆಗಲ್ಲ ನೀನು, ಒಂದು ಜ್ಯೋತಿಷ್ಯದಾಗಿರ್ಬೋದು ಬೇರೆ ಬೇಡ, ನಾವೇ ನಂಬಲ್ಲ, ಬೇರೆಯವ್ರಿಗೆ ಅದ್ರ ಬಗ್ಗೆ ರೆಫರ್ ಮಾಡೋದು ಸರಿ ಹೋಗಲ್ಲ ಅಂದ್ಬಿಟ್ಟು. ಯಾಕಂದರೆ ಇದು ದೇವ್ರ ಪೂಜೆ ಮಾಡೋ ಅಂಥ ಕೈ, ಇದರಲ್ಲಿ ಗೊತ್ತಿದ್ದು ಯಾರಾದರೂ ಕೆಟ್ಟ ಕೆಲಸ ಮಾಡ್ತಾರ? ಸೊ ಈ ಎಲ್ಲ ದುಡ್ಡೇ ಅಲ್ಲ, ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡೋ ಅಂಥ ಮೆಂಟಾಲಿಟಿನೂ ನಂದೇನಲ್ಲ. ಒಂದೇನಂದರೆ ಇದು ಒಂದು ರೀತಿ ಪ್ಲ್ಯಾಟ್ಫಾರ್ಮು, ನಮಗೇನು ಗೊತ್ತೋ ಅದನ್ನು ನಾನು ಹಂಚ್ಕೊಂಡಿದ್ದೀನಿ. ಮತ್ತು ನನಗೇನು ಗೊತ್ತಿಲ್ಲ ಅದನ್ನು ತುಂಬ ಜನ ಸಜೆಸ್ಟ್ ಮಾಡಿದ್ದಾರೆ, ತುಂಬ ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಅಂದರೆ ತುಂಬ ಜನ ನಾನು ಯಾರೋ ನೀವು ಯಾರೋ ಎಷ್ಟೋ ಎಷ್ಟೋ ದೂರದಿಂದ ಕೂತ್ಕೊಂಡು ವೀಡಿಯೋಸ್ಗಳು ನೋಡ್ತೀರಾ. ಒಂದು ಅಕ್ಕ ಅಂತ ಇರ್ಬೋದು, ಅಥವಾ ವೀಣಾ ಅಂತ ಇರ್ಬೋದು, ಮೇಡಮ್ ಅಂತ ಇರ್ಬೋದು, ಸಿಸ್ಟರ್ ಅಂತ ಇರ್ಬೋದು, ಒಂದು ಸಪೋರ್ಟಿವ್ ಆಗಿ ಮಾತಾಡಿದ್ದೀರಾ, ಎಷ್ಟೆಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿದ್ದೀರಾ. ನಾನು ಹುಷಾರಿಲ್ಲ ಅಂತ ಅಂದಾಗ್ಲೂ ಅಷ್ಟೇ ಒಂದು ವೀಡಿಯೋಸ್ ಎ ನಾನು ಪ್ರತಿದಿನ ಕೂಡ ವೀಡಿಯೋಸ್ಗಳು ಹಾಕಲ್ಲ. ಬಟ್ ಈಗ ಎಷ್ಟೊಂದು ಕಡೆ ಕೆಲವ್ರದ್ದು ಯಾಕಾದರೂ ಇವ್ರು ವೀಡಿಯೋ ಹಾಕ್ತಾರೆ ಅಂತ ಅನ್ನೋ ಅಂಥ ಚಾನಲ್ಸ್ಗಳು ಇದ್ದಾವೆ. ಸೊ ಅಂಥದ್ರಲ್ಲಿ ನಿಮ್ಮ ವೀಡಿಯೋಸ್ಗೋಸ್ಕರ ನಾವು ವೆಯ್ಟ್ ಮಾಡ್ತೀವಿ ಅಕ್ಕ, ಡೈಲಿ ವೀಡಿಯೋ ಹಾಕಿ ಅಂತ ಹೇಳ್ಬಿಟ್ಟು ಅಂತೆಲ್ಲ ಮೆಸೇಜ್ ಮಾಡ್ತಾರೆ. ಸೊ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ಸೊ ನನಗೇನಿಲ್ಲ, ನಾನು ಈ ಚಾನಲ್ನ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದು ಇಪ್ಪತ್ತು ಜನ ಕಮೆಂಟ್ ಮಾಡಿ ಸಾಕು, ನಮಗೆ ಈ ಚಾನಲ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ಡಿಲೀಟ್ ಮಾಡ್ತೀನಿ. ನನಗೆ ನನಗೇನು ನಾನು ಇನ್ನೂ ಸ್ವಲ್ಪ ನನಗೆ ಹೆಲ್ತು ಸರಿ ಇಲ್ಲ, ನನಗೆ ಫಸ್ಟ್ ಅಷ್ಟು ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಇದೆಲ್ಲ ಅಂದರೆ ನಾನು ಇನ್ನೊಂದು ಕೆಲಸ ಮಾಡ್ತೀನಿ, ನಂದೇನಿಲ್ಲ, ಒಂದು ಲ್ಯಾಪ್ಟಾಪ್ ಇದೆ, ಸೊ ಆನ್ಲೈನಲ್ಲಿ ಯಾವ್ದಾದ್ರು ಜಾಬ್ ಮಾಡ್ಬೋದು, ಅಥವಾ ಆಲ್ರೆಡಿ ನನಗೆ ಬ್ಲೌಸು ಸ್ಟಿಚಿಂಗ್ ಬರುತ್ತೆ, ಪ್ಯಾಚ್ ವರ್ಕ್ ಮಾಡ್ತೀನಿ, ಬ್ಲೌಸು ಸ್ಟಿಚಿಂಗ್ ಎಲ್ಲ ಬರೋದ್ರಿಂದ ಇನ್ನೂ ಒಂದೆರಡು ತಿಂಗಳು ಸ್ವಲ್ಪ ಕೋರ್ಸ್ ವರ್ಕ್ ಎಂಬ್ರಾಯ್ಡಿಂಗ್ ಆಗಲಿ ಏನಾದರೂ ಆಗಲಿ ಮಾಡಿಕೊಂಡ್ರೆ ಅದು ತಿಂಗ್ಳಿಗೆ ಹತ್ತು ಬ್ಲೌಸ್ ಅಷ್ಟು ಸ್ಟಿಚ್ ಮಾಡಿಕೊಂಡ್ರು ಸಾಕು. ನಿಮಗೆ ಗೊತ್ತು ಇವತ್ತು ಬ್ಲೌಸ್ ವರ್ಕ್ಗೆ ಎಷ್ಟು ತೊಗೋತಾ ಇದ್ದಾರೆ ದುಡ್ಡನ್ನ ಅಂತ ಹೇಳ್ಬಿಟ್ಟು ಅಂತ. ಇದು ಜಸ್ಟ್ ನನ್ನ ಖರ್ಚಿಗೆ ನಾನು ಮತ್ತೆ ಸುಮ್ಮನೆ ಕೂತಿರ್ಬೇಕಲ್ಲ ಮನೆಯಲ್ಲಿ, ಯಾಕಂದರೆ ಸುಮ್ಮನೆ ಕೂತಿದ್ರೆ ಮೈಂಡು ಖಾಲಿ ಥರ ಅನಿಸ್ಬಿಡುತ್ತೆ, ಕೆಲ್ಸಕ್ಕೆ ಬಾರ್ದಿರೋ ವಿಚಾರಗಳೆಲ್ಲ ಬಂದು ಹೋಗಿ ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಸೊ ಮೈ ನಾವೆಷ್ಟು ಬ್ಯುಸಿಯಾಗಿರ್ತೀವೋ ಅಷ್ಟು ನಮ್ಮ ಮೈಂಡು ಥಾಟ್ಸು ಚೆನ್ನಾಗಿರುತ್ತೆ ಅಂತ ಅಷ್ಟೇ ನಾನು ಒಂದಲ್ಲ ಒಂದು ಮಾಡಬೇಕು ಅಂತ ಅನ್ನೋದು ನನ್ನ ಪ್ರಕಾರ. ಏನಂತ ಹೇಳಿದ್ರೆ, ಕೆಲಸ ಮಾಡ್ತೀವಿ ಅಂತ ಅನ್ನೋರಿಗೆ ಒಂದು ಕೆಲಸ ಅಂತಲ್ಲ, ಹತ್ತಾರು ಕೆಲಸಗಳನ್ನ ನಾವೇ ಹುಡಿಕೊಂಡು ಮಾಡ್ಬೋದು ನಾವು ಕೆಲಸ ಮಾಡ್ತೀವಿ ಅಂತಂದರೆ. ಅಥವಾ ಮಾಡೋದಕ್ಕೆ ಇಷ್ಟನೇ ಇಲ್ಲ ಅಂತನ್ನೋರಿಗೆ ಅವ್ರು ಹೇಳೋದು ಒಂದೇ ಒಂದು ರೀಸನು, ನನಗೇನು ಕೆಲಸ ಇದೆ, ನಾನು ಏನು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಅಂತ. ಸೊ ಕೆಲಸಕ್ಕೋಸ್ಕರ ಕಾಯೋಳು ನಾನಲ್ಲ, ಒಂದಲ್ಲ ಅಂದರೆ ಇನ್ನೊಂದು ಅಂತ ನಾನು ಕೆಲಸ ಹುಡುಕಿ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇಷ್ಟು ನನ್ನ ಕತೆ ಆಗಿತ್ತು.
ನಾನು ಎಷ್ಟು ಹೇಳಬೇಕು ಅಷ್ಟು ಹೇಳಿದ್ದೀನಿ. ಇನ್ನು ನಿರ್ಧಾರ ನಿಮಗೆ ಬಿಟ್ಟಿದ್ದು. ನನ್ನ ವೀಡಿಯೋಸ್ ಬೇಕಾ ಇಲ್ಲ ಬೇಡವಾ ಅಂತ ಹೇಳ್ಬಿಟ್ಟು ನೀವೇ ಕಮೆಂಟ್ ಮಾಡಿ. ಇದರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಷ್ಟೊಂದು ಜನರಿಗೆ ಈ ಥರ ಆಗಿರುತ್ತೆ, F B page hack ಆಗಿರುತ್ತೆ ಅಥವಾ ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿರುತ್ತೆ, ಯೂಟ್ಯೂಬೆಲ್ಲ ಹ್ಯಾಕ್ ಆಗಿರುತ್ತೆ, ಈ ಥರದ್ದೆಲ್ಲ. ಅಲ್ಲಿ ಎಫ್ ಬಿನಲ್ಲಿ ರಿಪೋರ್ಟ್ ಹೆಲ್ಪ್ಲೈನ್ ಅಂತ ಇರುತ್ತಲ್ಲ, ಅದ್ರ ಮುಖಾಂತರ ಹೋದರೆ ಅವರು ಅದ್ರದ್ದು ಫ ಕೇಸ್ ಫೈಲ್ ಮಾಡ್ಕೋತಾರೆ, ಚೆಕ್ ಮಾಡ್ತಾರೆ, ರಿಪ್ಲೈ ಮಾಡ್ತಾರೆ. ಒಂದು ದಿನಕ್ಕೆ ನಮ್ಮ ಪೇಜ್ ಆಗಲಿ ಏನಾಗಲಿ ವಾಪಸ್ ಸಿಗುತ್ತೆ. ತುಂಬ ಕಷ್ಟ ಏನಲ್ಲ. ಸೊ ಒಂದು ಸಲ ಪಾಠ ಕಲ್ತ ಮೇಲೆ ನಮಗೂ ಗೊತ್ತಾಗಿದ್ದು, ಅಂದರೆ ಕೊನೆಯದಾಗೂ ಸಿಕ್ತು. ನಾನು ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು. ಇನ್ನೊಂದೇನಂತ ಹೇಳಿದ್ರೆ, ಈ ರೀತಿ ಆದಾಗ ದಯವಿಟ್ಟು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ತುಂಬ ಜನ ಅಂತ ನನಗೆ ಆ ಟೈಮಲ್ಲಿ ನಾನು ಎರಡು ದಿನ ಅಂತ ಅಂತ ತುಂಬ ನನಗೆ ಹತ್ತಿದಂದರೆ, ಏನು ನಾನು ಎಫ್ ಬಿ ಪೇಜ್ ಹೊರ್ಟೋಗಿದ್ದಕ್ಕೆ ಅಳ್ತಿದ್ದಾಳೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಇಲ್ಲ, ನನಗೊಬ್ಬರು ತುಂಬ ಹರ್ಟಾಗುತ್ತೆ, ಇಂಡೈರೆಕ್ಟಾಗಿ ಮಾತಾಡ್ಬಿಟ್ರು. ನಾನು ಆ ಸ್ಟೋರೀಸ್ ಹಾಕಿದ್ದಕ್ಕೆ ಇಷ್ಟೆಲ್ಲ ಅವಮಾನ ಆದಮೇಲೂ ಇವಳು ಇರಬೇಕಾ ನೆಣಕ ಸಾಯ ಸಾಯೋದು ವಾಸಿ ಈ ಥರ ಅವಮಾನ ಆದರೆ ಅಂತ ಅಂದರು. ನಂಗೆ ಅದೊಂದು ತಡ್ಕೊಳಕ್ಕೆ ಆಗಲ್ಲ. ಯಾಕಂದರೆ ಅಂಥದ್ದು ನಾನು ಏನು ಮಾಡಿದ್ದೀನಿ ಅಲ್ಲ, ಯಾವನೋ ಅಥವಾ ಯಾವಳೋ ಹ್ಯಾ ಅಲ್ಲಿ ಕೂತ್ಕೊಂಡು ಹ್ಯಾಕ್ ಮಾಡಿದ್ರೆ ನನ್ನ ಪೇಜ್ನ ಇಲ್ದ್ರೆ ಇಲ್ಲಿ ನಾನು ಸತ್ತೋದ್ರೆ ಸರಿ ಹೋಗುತ್ತಾ? ಅಲ್ಲಿ ಅವ್ರ ಮಕ್ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತಲೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವ. ಯಾಕಂದರೆ ಯಾರು ಬೇಕು ಅಂತ ಮಾಡೋದಿಲ್ಲ. ಯಾಕಂದ್ರೆ ನಾನು ಮೊದಲಿಂದನೂ ನೋಡಿ, ನಾನು ಯಾವುದೇ ಥರ ಸ್ಟೋರೀಸ್ಗಾಗಲಿ, ನಾನು ಫೋಟೋಸ್ಗಳಾಗಲಿ, ನಾನು ವಾಟ್ಸಪ್ ಸ್ಟೇಟಸ್ಗಳಾಗಲಿ ನಾನು ಅಷ್ಟಾಗಿ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ನಾನು ಫೋಟೋಸ್ ನಾನು ಹಬ್ಬಬ್ಬ ಅಂದರೆ ಎರಡು ವರ್ಷದಿಂದ ಎಫ್ ಬಿ ಪೇಜಲ್ಲಿ ಇದುವರೆಗೆ ಒಂದು ಹತ್ತು ಸ್ಟೋರೀಸ್ ಹಾಕಿರ್ಬೋದೇನೋ ಅಷ್ಟು. ನಾನು ಸ್ಟೋರೀಸ್ ಕೂಡ ಹಾಕಕ್ಕೆ ಹೋಗಲ್ಲ ನಾನು. ಅಂಥದ್ರಲ್ಲಿ ಈ ರೀತಿ ಆದಾಗೆಲ್ಲ ಆದಾಗ ಗೊತ್ತಿರೋ ಅಂಥವ್ರೇ ಮಾತಾಡಿದ್ರೆ ಮನಸ್ಸಿಗೆ ಎಷ್ಟು ಚುಚ್ಚುತ್ತಲ್ವ. ಎಂತೆಂಥ ಕ್ರಿಟಿಕಲ್ ಕಂಡೀಷನ್ಸೇ ಬಂದಿರುತ್ತೆ, ಎಷ್ಟೆಷ್ಟೋ ಫೇಸ್ ಮಾಡಿರ್ತಾರೆ ಜನಗಳು, ಆದರೂ ಕೂಡ ಮಾತಾಡೋದು ಮಾತ್ರ ಮಾತಾಡ್ತಾನೆ ಇರ್ತಾರೆ. ಸೊ ಇದೊಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಂತ ಅನ್ನಿಸ್ತು. ಯಾಕಂದರೆ ಈ ಥರ ಆದಾಗ ಹೆಣ್ಮಕ್ಳ ಮನಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ. ಮುಂದಕ್ಕೆ ಅವ್ರಿಗೆ ಇನ್ನೂ ಏನಾದರೂ ಆಗುತ್ತೆ ಅಂದ್ರೂ ಆ ಧೈರ್ಯ ಧೈರ್ಯ ಹೇಳಬೇಕೇ ಹೊರತು ಹೀಗಾಗೋಗುತ್ತೆ ಹಾಗಾಗೋಗುತ್ತೆ ಅಂದರೆ ಎಲ್ಲರ ಮೈಂಡು ಒಂದೇ ಥರ ಇರಲ್ಲ, ಸೆನ್ಸಿಟಿವ್ ಮೈಂಡವರು ಕೂಡ ಇರ್ತಾರೆ. ಅಕಸ್ಮಾತ್ ಸತ್ತೋದ್ರೆ ಏನು ಮಾಡ್ತೀರಾ ಅವಾಗ? ಅದು ನನಗೆ ಗೊತ್ತಿಲ್ಲ. ಸೊ ಇಷ್ಟು ಹೇಳ್ಬೇಕಾಗಿತ್ತು. ಇದು ಏನು ಇದೇ ಏನು ಲೈಫ್ ಅಲ್ಲ. ಯಾಕಂದರೆ ಒಂದೊಂದು ಈಗ ಒಂದೊಂದು ದೇಶಗಳಲ್ಲಿ ಒಂದೊಂದು ರೀತಿ ಬ್ಯಾನ್ ಆಗುತ್ತೆ ಅಥವಾ ಹ್ಯಾಕ್ ಆಗುತ್ತೆ ಅಥವಾ ಇನ್ನೇನೋ ಆಗುತ್ತೆ. ಇದೇನೋ ಪರ್ಮನೆಂಟ್ ಜಾಬ್ ಅಲ್ಲ, ಗೌರ್ನಮೆಂಟ್ ಜಾಬ್ ಆದರೆ ಪರ್ಮನೆಂಟ್ ಜಾಬ್ ಅಂತ ಹೇಳ್ಬೋದು. ಇದೆಲ್ಲ ಟೆಂಪ್ರವರಿ ಅಷ್ಟೇ. ಸೊ ಆದರೂ ಕೂಡ ನನಗೆ ಎಲ್ಲ ತುಂಬ ಕಡೆ ಗುರುತಿಸಿದ್ದಾರೆ ಜನ, ಮಾತಾಡಿಸ್ತಿದ್ದಾರೆ, ಎಷ್ಟೊಂದು ಜನ ಮಾತಾಡ್ಸಿದ್ದಾರೆ, ನಿಮ್ಮ ಪೇಜ್ ನೋಡ್ ನಿಮ್ಮದು ವೀಡಿಯೋಸ್ಗಳು ನೋಡ್ತೀವಿ ಅಂತ ಎಲ್ಲ ತುಂಬ ಪ್ರೀತಿ ವಿಶ್ವಾಸ ಎಲ್ಲ ತೋರಿಸಿದ್ದಾರೆ. ಆಮೇಲೆ ಏನಂತಂದರೆ ಒಳ್ಳೇದಾಗಲಿ ಅಂತ ನನಗೆ ತುಂಬ ಜನ ಹಾರೈಸಿದ್ದಾರೆ. ಅದು ನನಗೆ ತುಂಬ ಇಷ್ಟ ಅನಿಸುತ್ತೆ. ಯಾಕಂದರೆ ಇನ್ನು ನಮ್ಮ ಅಕ್ಕಪಕ್ಕಗಳಲ್ಲೇ ತುಂಬ ಹತ್ರದವ್ರನ್ನೇ ಅಯ್ಯೋ ಹೊಟ್ಟೆ ಕಿಚ್ಚು ಪಡೋವಂಥ ಜನಗಳನ್ನ ನಾವು ನೋಡಿರ್ತೀವಿ. ಅಂಥದ್ರಲ್ಲಿ ಎಲ್ಲೆಲ್ಲಿಂದನೋ ಕುತ್ಕೊಂಡು ನಮ್ಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಿರಲ್ಲ, ಸೊ ನಿಮ್ಮ ಹಾರೈಕೆ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇಷ್ಟು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಸೊ ನನಗೆ ಜಸ್ಟ್ ಇಪ್ಪತ್ತು ಜನ ಸಾಕು ನನಗೆ ಕಮೆಂಟ್ ಮಾಡಿ, ನಿಮ್ಮ ಪೇಜ್ ನಮ್ಗೆ ಅವಶ್ಯಕತೆ ಇಲ್ಲ, ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಅಂತ ನಾನು ಧಾರಾಳವಾಗಿ ಡಿಲೀಟ್ ಮಾಡ್ತೀನಿ. ಸೊ ನನಗೇನು ಇದರಿಂದ ಅಂಥದ್ದೇನೋ ಇಲ್ಲ. ಸೊ ನನ್ನ ನನ್ನಿಂದ ಒಬ್ರಿಗೆ ತೊಂದರೆ ಆಗ್ತದೆ ಅಂತಂದರೆ ನಾನು ಅಲ್ಲಿರೋಕ್ಕೂ ಇಷ್ಟಪಡಲ್ಲ. ಸೊ ನನಗೆ ಆ ಜಾಗಕ್ಕೆ ನಾನು ಹೋಗೋಕ್ಕೂ ಇಷ್ಟಪಡಲ್ಲ. ಸೊ ಇದು ನಾನು ಹೇಳಬೇಕಾಗಿತ್ತು. ನಾನು ಯಾವುದೇ, ನಾನು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಇದರಲ್ಲಿ ಬಂದಿರೋವಂಥ ಸ್ಟೋರೀಸ್ಗೂ ನನಗೂ ಯಾವುದೇ ಥರ ಸಂಬಂಧ ಇಲ್ಲ. ನಾನು ಇದನ್ನು ಮಾಡೂ ಇಲ್ಲ. ಸೊ ಏನೇ ಆದ್ರೂ ಈ ಥರ ಆದಾಗ ಆದಷ್ಟು ಗೊತ್ತಿರೋ ಅಂಥವ್ರು, ಹತ್ರದವರು ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿರಿ, ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಅಂತಲೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇಷ್ಟೇ ಈ ವಿಡಿಯೋ. Thank you.